ಎಲ್ರಿಗೂ ನಮಸ್ಕಾರ. ತುಂಬ ಜನ ಕೇಳ್ತಾ ಇದ್ರಿ ಅಯೋಧ್ಯೆ ಮತ್ತು ಕಾಶಿ ಹೋಗೋದಕ್ಕೆ ಮೇಡಮ್ ತಿಳಿಸ್ಕೊಡಿ ಹೇಗೆ ಹೋಗೋದು ಅಂತ ಹೇಳಿಬಿಟ್ಟು. ನಿಮಗೆ ಟ್ರೈನ್ ಫೆಸಿಲಿಟಿ ಇದೆ, ನೀವು ಆರಾಮಾಗಿ ಟ್ರೈನಲ್ಲಿ ಹೋಗ್ಬೋದು. ಟ್ರೈನಲ್ಲಿ ಹೋಗೋದಕ್ಕೆ ಆಗಲಿಲ್ಲ ಅಂತಂದವರು U P S R T ಸಿಯಿಂದ U P government ಕಡೆಯಿಂದ ಬಸ್ಸು ಫೆಸಿಲಿಟೀಸ್ ಇದೆ ನಿಮಗೆ. ಬಸ್ಸಲ್ಲಿ ಕೂಡ ಹೋಗ್ಬೋದು. ಒಂದು ಟೂ ಫಿಫ್ಟಿಯಿಂದ ಒಂದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿವರೆಗೂ ನಿಮಗೆ ಬಸ್ ರೇಟ್ ಇರುತ್ತೆ. ಸ್ವಲ್ಪ ರಶ್ ಇದ್ದರೂ ಕೂಡ ನೀವು ಹಾಫ್ ಆನ್ ಅವರ್ ಒನ್ ಅವರ್ಗಾದರೆ ನೀವು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಇನ್ನು ಸ್ಲೀಪರ್ ಬಸ್ಸಿಗೆ ಬಂದರೆ ನೀವು ರೆಡ್ ಬಸ್ ಆ್ಯಪ್ ಬರುತ್ತಲ್ಲ, ಸೊ ಅದನ್ನು ನೀವು ಯೂಸ್ ಮಾಡ್ಕೊಂಡು ನೀವು ಹೋಗ್ಬೋದು. ಅದರಲ್ಲಿ ನಿಮಗೆ ರೇಟ್ ಬಂದು ತೌಸಂಡ್ ಟು ತ್ರೀ ತೌಸಂಡ್ವರೆಗೂ ಇರುತ್ತೆ ಡಿಪೆಂಡಿಂಗು. ಸೊ ನೀವು ಅದರಲ್ಲಿ ಸ್ಲೀಪರ್ ಬಸ್ಸಲ್ಲೂ ನೀವು ಹೋಗ್ಬೋದು. ಯಾರಿಗೆ ಹೆಚ್ಚೊತ್ತು ಕುತ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಅಂದವರು ನೀವು ಸ್ಲೀಪರ್ನಲ್ಲಿ ಹೋಗ್ಬೋದು, ತೊಂದರೆ ಇಲ್ಲ. ಸೊ ಆರಾಮಾಗಿ ಕುತ್ಕೊಂಡು ಹೋಗ್ತೀವಿ ಅಂತ ಅಂದವರು government U P S R T C ಕಡೆಯಿಂದ ನಿಮಗೆ ಫೆಸಿಲಿಟೀಸ್ ಇದೆ. ಸೊ ನೀವು ಇದನ್ನೇ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಟ್ರೈನ್ ಫೆಸಿಲಿಟೀಸ್ ಕೂಡ ಇದೆ. ಸೊ ಆರಾಮಾಗಿ ನೀವು ಟ್ರೈನಲ್ಲಿ ಕೂಡ ಹೋಗ್ಬೋದು. ಇನ್ನು ಟ್ರಾಫಿಕ್ ಬಂದು ತುಂಬಾ ಕಮ್ಮಿ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಹೋಗ್ಬೋದು. ಈಗ ಟ್ರಾಫಿಕ್ ಏನು ಅಷ್ಟೊಂದು ಇಲ್ಲ, ಸೊ ಈಸಿಯಾಗಿ ನೀವು ಹೋಗ್ಬೋದು. ಆದಷ್ಟು ಎಲ್ಲರೂ ಅಯೋಧ್ಯೆ, ಕಾಶಿ, ವಾರಾಣಸಿ ಮುಗಿಸ್ಕೊಂಡು ಪ್ರಯಾಗರಾಜಕ್ಕೆ ಬನ್ನಿ. ನೀವು ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರೋದು ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಫಸ್ಟು ಕಾಶಿ, ಅಯೋಧ್ಯೆ, ವಾರಾಣಸಿ ಈ ರೀತಿ ಮುಗಿಸ್ಕೊಂಡು ಆಮೇಲೆ ನೀವು ಪ್ರಯಾಗರಾಜಕ್ಕೆ ಬಂದು ಸ್ನಾನ ಮಾಡೋದು ತುಂಬಾ ಶ್ರೇಷ್ಠ. ಫಸ್ಟೇ ತುಂಬ ಜನ ಪ್ರಯಾಗರಾಜಿಗೆ ಬಂದು ಆಮೇಲೆ ಕಾಶಿ ಮತ್ತು ಅಯೋಧ್ಯೆ, ವಾರಾಣಸಿಗೆ ಹೋಗ್ತೀರಾ. ಸೊ ಅಲ್ಲೆಲ್ಲ ಸುತ್ತಕೊಂಡು ನೀವು ಲಾಸ್ಟು ಪ್ರಯಾಗರಾಜ್ಗೆ ಬನ್ನಿ, ಬೆಸ್ಟು. ಈಗ ನೋಡ್ತಿರ್ಬೋದು ಅಘೋರಿ ಮತ್ತು ನಾಗಸಾಧುಗಳೆಲ್ಲ ಈಗೆಲ್ಲ ಹೋಗಿದ್ದಾರೆ ಕಾಶಿ, ಅಯೋಧ್ಯೆ ಎಲ್ಲ. ಸೊ ಅವರೆಲ್ಲ ಟ್ವೆಂಟಿ ಸಿಕ್ಸ್ ಲಾಸ್ಟಿಗೆ ಈ ಒಂದು ಪ್ರಯಾಗರಾಜಕ್ಕೆ ಟ್ವೆಂಟಿ ಸಿಕ್ಸ್ ಬಾತಿಂಗಿಗೆ ಲಾಸ್ಟ್ ಬರ್ತಾರೆ ಸ್ನಾನ ಮಾಡೋದಕ್ಕೆ. ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ನೀವು ಕೂಡ ಹಾಗೆ ಮಾಡ್ಬೋದು. ಆ್ಯಂಡ್ ಪ್ರಯಾಗರಾಜಲ್ಲಿ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ ಆ್ಯಂಡ್ ಜನ ಕೂಡ ಕಮ್ಮಿ ಇರೋದ್ರಿಂದ ಸೊ ಟ್ವೆಂಟಿಯತ್ವರೆಗೂ ತುಂಬಾ ಆರಾಮಾಗಿ ಖಾಲಿ ಇರುತ್ತೆ, ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಬಂದು ಹೋಗ್ಬೋದು. ಈಗ ತ್ರಿವೇಣಿ ಸಂಗಮದಲ್ಲೇ ಸ್ನಾನ ಮಾಡುವಂಥ ಫೆಸಿಲಿಟೀಸ್ ಕೂಡ ಇದೆ. ನಾನು ಲಾಸ್ಟ್ ವಿಡಿಯೋಗಳನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಅಯೋಧ್ಯೆ ಬಗ್ಗೆ ತಿಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ನಾನು ಅಯೋಧ್ಯೆ, ಕಾಶಿ, ವಾರಣಾಸಿ ಹೋಗೋರಿಗೆ ಫೆಸಿಲಿಟೀಸ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು, ಸೊ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಕಮೆಂಟ್ ಬಾಕ್ಸ್ನಲ್ಲಿ. ಹಾಗೆ ಓನ್ ವೆಹಿಕಲಲ್ಲಿ ಹೋಗ್ತೀವಿ ನಾವು ಅಲ್ಲಿಗೆ ಅಂತಂದರೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ನೀವು ಓನ್ ವೆಹಿಕಲಲ್ಲಿ ಕೂಡ ಅಯೋಧ್ಯೆ, ಕಾಶಿ, ವಾರಣಾಸಿ ಮತ್ತು ಪ್ರಯಾಗ್ರಾಜ್ ಈ ರೀತಿ ಆರಾಮಾಗಿ ಸುತ್ತಬೋದು, ಏನೂ ತೊಂದರೆ ಇಲ್ಲ. ಸೊ ಫಸ್ಟು ಪಾರ್ಕಿಂಗ್ ನೀವು ಯಾವುದನ್ನು ತಿಳ್ಕೊಬೇಕಾಗುತ್ತೆ. ಪಾರ್ಕಿಂಗ್ ತಿಳ್ಕೊಂಡು ಆಮೇಲೆ ನೀವು ಸುತ್ತಾಡ್ಬೋದು ಎಲ್ಲ ಕಡೆ. ಹಾಗೆ ಇನ್ನೇನಾದರೂ ನಿಮಗೆ ಕೇಳೋದಿತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡ್ತೀನಿ.